ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇಂದಿನ ಜನತಾವಾಣಿ ಪತ್ರಿಕೆಯಲ್ಲಿ ಶ್ರೀಹರಿ ಕೃಪೆಯಿಂದ ಪ್ರಕಟವಾಗಿರುವಂತಹ ದಯಾಸಮುದ್ರ ರಾಮಚಂದ್ರ ಎಂಬ ನನ್ನ ಲೇಖನವನ್ನು ಈಗ ಓದುತ್ತಿದ್ದೇನೆ. ಭಗವಂತನಾದ ನಾರಾಯಣನು ತ್ರೇತಾಯುಗದಲ್ಲಿ ಧರೆಗಿಳಿದಾಗ ಮಾನವ ರೂಪದಲ್ಲಿ ದಶರಥ ತನಯ ಶ್ರೀರಾಮನಾಗಿ ಬಂದನು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಶ್ಲೋಕದ ಅರ್ಥ ಹೀಗಿದೆ. ರಾಮಾಯ ಎಂದರೆ ರಾಮನೇ, ರಾಮ ಎಂದರೆ ಎಲ್ಲರನ್ನೂ ಆನಂದಪಡಿಸುವವನು. ಬ್ರಹ್ಮರ್ಷಿ ವಸಿಷ್ಠರು ಮತ್ತು ದೇವಾನುದೇವತೆಗಳೆಲ್ಲ ಭಗವಂತನನ್ನು ಆನಂದಪಡಿಸುವವನೇ ಎಂದು ಕರೆಯುತ್ತಾರೆ. ದಶರಥ ಮಹಾರಾಜನು ತನ್ನ ಮಗನನ್ನು ಪ್ರೀತಿಯಿಂದ ರಾಮಭದ್ರ ಎಂದರೆ ಚಂದಿರನಂತಹ ಮುಖವುಳ್ಳ ಅತಿ ಸುಂದರನಾದ ತನ್ನ ಕಂದನನ್ನು ಕೌಸಲ್ಯೆಯು ರಾಮಚಂದ್ರ ಎಂದು ಕರೆಯುತ್ತಾಳೆ. ಭದ್ರ ಎಂದರೆ ರಕ್ಷಿಸುವವನು, ಭದ್ರತೆ ಕೊಡುವವನು. ಜ್ಞಾನಿಗಳು, ಋಷಿಮುನಿಗಳು ವೇದಗಳಲ್ಲಿ ಅಡಗಿರುವಂತಹ ಭಗವಂತನೇ ಇವನು, ಲೋಕದ ಸೃಷ್ಟಿ ಮಾಡಿರುವವನು ಎಂದು ವೇದಸೇ ಎಂದು ಕರೆದರೆ ಲೋಕದ ಜನರೆಲ್ಲರೂ ರಘುಕುಲ ತಿಲಕನಾದ ರಾಮಚಂದ್ರನನ್ನು ರಘುನಾಥ ಎಂದರೆ ಭವಸಾಗರ ದಾಟಿ ಬ್ರಹ್ಮಜ್ಞಾನ ಪಡೆದವರ ಒಡೆಯ ಎಂದಿದ್ದಾರೆ. ಸೀತೆಯು ಅವನನ್ನು ನಾಥ ಎಂದರೆ ನನ್ನ ಒಡೆಯ ಎಂದು ಕರೆಯುತ್ತಾಳೆ. ಸೀತಾರಾಮರ ಮಿತ್ರ ಬಾಂಧವರು ಸೀತಾಪತೆ ಎಂದು ಕರೆಯುತ್ತಾರೆ. ಇಷ್ಟೆಲ್ಲ ರೀತಿಯಿಂದ ಕರೆಸಿಕೊಳ್ಳುವ ನಿನಗೆ ನಮಿಸುತ್ತೇನೆ ಎಂಬುದು ಈ ಶ್ಲೋಕದ ಅರ್ಥ. ಇಂತಹ ರಾಮನು ದಯೆಯ ಸಾಗರನಾಗಿದ್ದಾನೆ. ಪ್ರತಿ ಹಂತದಲ್ಲೂ ತಾನು ಪರಮಾತ್ಮ ಎಂಬುದನ್ನು ತೋರಿಸದೆ ಮಾನವನಂತೆ ವ್ಯವಹರಿಸಿದ್ದಾನೆ. ನಮಗಾಗಿ ಧರೆಗಿಳಿದು ಬಂದ್ ಬರುವುದೇ ಭಗವಂತನ ದಯೆ ಅಲ್ಲವೇ? ಮಗನಾಗಿ ಪಡೆಯಬೇಕೆಂದು ತಪಸ್ಸು ಮಾಡಿದ ಅದಿತಿ ಕಶ್ಯಪರೇ ದಶರಥ ಮತ್ತು ಕೌಸಲ್ಯೆ. ಅವರ ಮಗನಾಗಿ ಅವರನ್ನು ಪೊರೆದು ತಪಸ್ಸಿಗೆ ವರ ಕೊಟ್ಟ. ವಿಶ್ವಾಮಿತ್ರರ ಯಾಗ ಸಂರಕ್ಷಣೆಗೆ ಹೊರಟಾಗ ತಾಟಕಿ ಹೆಣ್ಣು ಅವಳ ಮೇಲೆ ಹೇಗೆ ಬಾಣ ಬಿಡಲಿ ಎಂದು ಕೇಳಿದ. ಅವನಿಗೆ ತಾಟಕಿಯ ದುಷ್ಟತನ ಗುರು ವಿವರಿಸಿ ಆಜ್ಞೆ ಮಾಡಿದಾಗ ಸಂಹರಿಸಿದ. ಅನೇಕ ದೈತ್ಯರ ಸಂಹರಿಸಿ ಋಷಿಮುನಿಗಳಿಗೆ ನೆಮ್ಮದಿ ಕೊಟ್ಟ. ಕಲ್ಲಾಗಿದ್ದ ಅಹಲ್ಯೆಯ ಮುಟ್ಟಿ ಅವಳ ಎಲ್ಲ ಪಾಪ ಕಳೆದ. ಪಂಚಕನ್ಯೆಯರಲ್ಲಿ ಒಬ್ಬಳಾಗುವಂತೆ ಮಾಡಿದ. ಕಾರುಣ್ಯಕ್ಕೆ ಎಣೆಯುಂಟೆ, ರಾಮನ ಕಾರುಣ್ಯಕ್ಕೆ ಎಣೆಯುಂಟೆ. ಇದರಿಂದ ನಾಮಜಪದ ಮಹಿಮೆ ಲೋಕಕ್ಕೆ ತಿಳಿಸಿದ. ಪವಿತ್ರ ರಾಮ ಜಪ ಮಾಡಿದ ಅಹಲ್ಯೆಯ ಪಾಪ ಕಳೆದಂತೆ ಪಶ್ಚಾತ್ತಾಪದಿಂದ ತಪಿಸಿ ತಪದಂತೆ ರಾಮನಾಮವನ್ನು ಜಪಿಸುವವರ ಪಾಪ ಕಳೆವೆ ಎಂದಿದ್ದಾನೆ. ಪಕ್ಷಿಯಾದರೂ ಕೂಡ ಜಟಾಯು ಮಾಡಿದ ಸೇವೆಯನ್ನು ನೆನೆದು ತನ್ನ ತೊಡೆಯ ಮೇಲೆ ಅದಕ್ಕೆ ಮೋಕ್ಷವನ್ನು ಕೊಟ್ಟು ಅದರ ಸಂಸ್ಕಾರವನ್ನು ತನ್ನ ತಂದೆ ಸಮಾನ ಎಂದು ಮಾಡಿದ ರಾಮನ ದಯೆ ಅಷ್ಟಿಷ್ಟಲ್ಲ.
ಅತಿ ದೀನಳು, ಬೇಡರ ಹೆಂಗಸಾದರೂ ಪ್ರತಿದಿನ ರಾಮನಿಗಾಗಿ ಕಾದಿದ್ದ ಶಬರಿಯ ಹಣ್ಣನ್ನು ತಿಂದು ಅವಳಿಗೂ ಮೋಕ್ಷ ಕೊಟ್ಟ. ತನ್ನ ಗುರುವಿನ ಮಾತಿನಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ಕಾದಿದ್ದ ಶಬರಿ ನಮಗೂ ಸಮಾಧಾನ, ಸಹನೆ, ನಂಬಿಕೆಯ ಪಾಠವನ್ನು ಹೇಳುತ್ತಾಳೆ. ಭಕ್ತಿಯಿಂದ ಕರೆದು ಕಾಯ್ದವರ ಬಳಿಗೆ ರಾಮ ಬಂದೇ ಬರುತ್ತಾನೆ, ರಾಮ ಬಂದೇ ಬರುತ್ತಾನೆ ಎಂದು ಸಾರುತ್ತಾಳೆ. ಕಪಿಗಳಾದರೂ ಅವರ ಬಗ್ಗೆ ರಾಮನಿಗೆ ಎಷ್ಟು ಪ್ರೀತಿ. ಚೂಡಾಮಣಿಯನ್ನು ತಂದ ಹನುಮನನ್ನು ತನ್ನ ತಮ್ಮ ಎಂದು ತಬ್ಬಿಕೊಂಡು ಅವನು ಕೇಳಿದಂತೆ ಅವನ ಹೃದಯದಲ್ಲಿ ನಿಂತಿರುವ ರಾಮನಿಗೆ ಎಣೆಯುಂಟೆ. ತನ್ನ ದುಷ್ಟ ಅಣ್ಣನನ್ನು ಬಿಟ್ಟು ಬಂದು ಶರಣಾದಂತಹ ವಿಭೀಷಣ ದಾನವನಾದರೂ ಕೂಡ ಶರಣಾಗತ ವತ್ಸಲ ಎಂಬ ಬಿರುದಿನಂತೆ ಅವನಿಗೆ ಪಟ್ಟ ಕಟ್ಟಿದ. ರಾಮ ಸೇತುವನ್ನು ಕಟ್ಟುವಾಗ ತನ್ನ ಮೈಮೇಲೆಲ್ಲ ಮರಳನ್ನು ಅಂಟಿಸಿಕೊಂಡು ಬಂದು ಸೇತುವೆ ಕಟ್ಟುವಲ್ಲಿ ಸಹಾಯ ಮಾಡಿದ ಪುಟ್ಟ ಅಳಿಲನ್ನು ಕೂಡ ಮುಟ್ಟಿ ಕೈ ಬೆರಳನ್ನು ಅದರ ಬೆನ್ನ ಮೇಲೆ ಬಿಟ್ಟ. ಇಂತಹ ಕ ಕಾರುಣ್ಯ ಇಂತಹ ಕಾರುಣ್ಯ ಇನ್ನೆಲ್ಲಿದೆ? ತನ್ನ ಪತ್ನಿ ಎಷ್ಟು ಪವಿತ್ರಳು ಎಂದು ಲೋಕಕ್ಕೆ ಸಾರಲು ನಿಷ್ಠುರವಾಗಿ ಅಗ್ನಿ ಪರೀಕ್ಷೆ ಒಡ್ಡಿದ. ಹೊರಗೆ ಕಠೋರವಾಗಿ ಕಂಡರೂ ಮಾಯಾ ಸೀತೆಯನ್ನು ಬಿಟ್ಟು ತನ್ನ ನಿಜ ಪತ್ನಿಯನ್ನು ಸ್ವೀಕರಿಸುವ ಕ್ರಿಯೆ ಇದಾಗಿತ್ತು. ಯಾವಾಗಲೂ ತನ್ನ ಹೃದಯ ಕಮಲದಲ್ಲಿ ಇಟ್ಟಿರುವಂತಹ ಪತ್ನಿಯಿಂದ ವಿಯೋಗವೇ ಇಲ್ಲದ ಪರಮಾತ್ಮನ ನಾಟಕವಷ್ಟೆ. ಹಿಂದಿರುಗಿ ಬಂದ ಮೇಲೆ ತನ್ನನ್ನು ವನವಾಸಕ್ಕೆ ಕಳುಹಿಸಿದಂತಹ ಮಂಥರೆ ಮತ್ತು ಕೈಕೇಯಿಯನ್ನು ಕ್ಷಮಿಸಿದ. ಅವರನ್ನು ನಿಷ್ಠುರವಾಗಿ ಕಾಣುತ್ತಿದ್ದ ಭರತನಿಗೆ ಬುದ್ಧಿ ಹೇಳಿದ. ಇದಕ್ಕಿಂತ ಕರುಣೆ ಯಾರಲ್ಲಿ ಇದೆ? ನಮಗೆ ಕೇಡು ಮಾಡಿದವರನ್ನು ಪ್ರೀತಿಯಿಂದ, ವಿಶ್ವಾಸದಿಂದ, ಭಕ್ತಿಯಿಂದ ಕಾಣುವಂತಹ ಸ್ವಭಾವ ಶ್ರೀರಾಮನಿಗೆ ಅಲ್ಲದೆ ಮತ್ತಾರಿಗಿದೆ? ಶ್ರೀರಾಮನಿಗೆ ಅಲ್ಲದೆ ಮತ್ತಾರಿಗಿದೆ? ಕಡೆಯ ಕಾಲದಲ್ಲಿ ಅವತಾರ ಸಮಾಪ್ತಿ ಮಾಡುವಾಗ ಮೋಕ್ಷ ಬೇಕಾದವರೆಲ್ಲರೂ ನನ್ನ ಜೊತೆ ಬನ್ನಿ, ಮೋಕ್ಷ ಬೇಕಾದವರೆಲ್ಲರೂ ನನ್ನ ಜೊತೆ ಬನ್ನಿ ಎಂದು ಸಕಲ ಜೀವರಾಶಿಗಳನ್ನು ತನ್ನ ಜೊತೆ ಕರೆದುಕೊಂಡು ಹೋದಂತಹ ಭಗವಂತ ಶ್ರೀರಾಮಚಂದ್ರ. ಅವನ ಒಡನಾಟ ಇದ್ದವರೇ ಧನ್ಯರು. ಹೀಗೆ ಪ್ರಾಣಿ, ಪಕ್ಷಿ, ದೀನ, ದಾನವ ಎಲ್ಲರ ಮೇಲೂ ಒಂದೇ ಭಾವ, ಅದು ಕರುಣೆ. ತಾನು ಈ ಭೂಮಿಯನ್ನು ಬಿಟ್ಟು ಹೋದರೂ ಕೂಡ ಇಲ್ಲಿರುವವರ ಉದ್ಧಾರಕ್ಕಾಗಿ ತನ್ನ ನಾಮದಲ್ಲಿ ಎಷ್ಟು ಶಕ್ತಿಯನ್ನು ತುಂಬಿ ಬಿಟ್ಟಿದ್ದಾನೆ. ಪರಶಿವನೇ ಪಾರ್ವತಿ ದೇವಿಗೆ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎಂದು ಹೇಳುತ್ತಾನೆ.
ರಾಮನಾಮ ಸ್ಮರಣೆ ವಿಷ್ಣು ಸಹಸ್ರನಾಮ ಹೇಳಿದ ಫಲವನ್ನು ಕೊಡುತ್ತದೆ ಎಂಬುದನ್ನು ತಿಳಿಸಿದ್ದಾನೆ. ಮಾನವ ಹೇಗೆ ಬದವೇ ಬದುಕಬೇಕು, ಅವನ ನಡತೆ ಹೇಗಿರಬೇಕು ಎಂಬುದಕ್ಕೆ ತಾನೇ ಮಾದರಿಯಾಗಿ ಬಾಳಿ ತೋರಿಸಿದ್ದಾನೆ. ಇಂತಹ ರಾಮನನ್ನು ರಾಮನವಮಿಯ ದಿನ ನೆನೆದು ಅವನಂತೆ ನಾವು ಬಾಳಲು ಪ್ರಯತ್ನಿಸೋಣ. ಅವನ ನಾಮವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಆ ನಾಮವೆಂಬ ನೌಕೆಯಿಂದ ಕಷ್ಟ ದುಃಖಗಳ ಸಾಗರವಾದ ಸಂಸಾರವನ್ನು ದಾಟೋಣ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಈ ಲೇಖನವನ್ನು ಕೇಳಿದ ತಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ ರೂಪಶ್ರೀ ಶಶಿಕಾಂತ್, ದಾವಣಗೆರೆ. ಧನ್ಯವಾದಗಳು.